ಎಲ್ಲ guarantee news ಅವರಿಗೆ, ಅವ್ರ ಟೀಮು ಮತ್ತು ಎಲ್ಲರೂ ಕೂಡ ಏನು ನೀವು ಮಾಧ್ಯಮವನ್ನು ಇಡೀ ರಾಜ್ಯಕ್ಕೆ ಮತ್ತು ಬೇರೆ ಬೇರೆ ರಾಜ್ಯ ಬಿಟ್ಟು ಕೂಡ ಕನ್ನಡಿಗರಿಗೆ ನೀವು ಕನ್ನಡ ಮಾಧ್ಯಮದಲ್ಲಿ ಏನು ನ್ಯೂಸನ್ನು ಹೋಗ್ತಕ್ಕಂಥ ವ್ಯವಸ್ಥೆನ ತಾವೆಲ್ಲ ಮಾಡ್ತಾಯಿದ್ದೀರಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಟೀಮಿಗೆ ಒಳ್ಳೆಯದಾಗಲಿ ಮತ್ತು ನೀವು ಕೊಡ್ತಕ್ಕಂಥ ಮಾಹಿತಿಯಿಂದ ಒಳ್ಳೆ ರೀತಿಯಲ್ಲಿ ರಾಜ್ಯದ ಒಂದು ಒಳಿತಿಗೆ ಮತ್ತು ಬೆಳವಣಿಗೆಗೆ ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನು ಎಲ್ಲ ಏನು ಗ್ಯಾರಂಟಿ ಟೀಮ್ ಅವರಿಗೆ ನಾನು ವಿಶಸ್ನ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ರೀತಿ ಸುಮಾರು ವರ್ಷ ಜನರಿಗೆ ಬಾಳಿಕೆ ಬರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಸಂದೇಶ ಕೊಡ್ತಕ್ಕಂಥ ಒಂದು ಮಾಹಿತಿ ನಿಮ್ಮ ಕಡೆಯಿಂದ ಬರಲಿ ಅಂತಕ್ಕಂಥದ್ದನ್ನು ಒಳ್ಳೆಯ ರೀತಿಯಲ್ಲಿ ನಿಮಗೆ ಶುಭವನ್ನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಇಷ್ಟಪಡ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.